Hi hello friends, welcome to the channel. ಹೇಗಿದ್ದೀರಾ? ಬನ್ನಿ, ನಾನು ಇವತ್ತು ವಾಂಗಿಬಾತ್ನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಾಂಗಿಬಾತ್ನ ನೋಡೋಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾನು ಉದ್ದು ಬದನೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿದ್ದೀನಿ. ಮತ್ತು ಚಿಟಿಕೆ ಅರಿಶಿಣ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಆಗುವಷ್ಟು ವಾಂಗಿಬಾತ್ ಪುಡಿ, ಒಂದು ಪಲಾವ್ ಎಲೆ, ನಾಲ್ಕು ಲವಂಗ, ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಕರಿಬೇವು, ಸ್ವಲ್ಪ ಧನಿಯಾ ಸೊಪ್ಪು, ಒಂದು ಸ್ವಲ್ಪ ಬಟಾಣಿ, ಹಸಿ ಬಟಾಣಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಗ್ಗರಣೆಗೆ ಎಣ್ಣೆ, ಮತ್ತು ಒಂದು ನಾಲ್ಕು ಒಣಗಿದ ಮೆಣಸಿನ್ಕಾಯಿ ಮತ್ತು ಅನ್ನ. ಬನ್ನಿ, ನಾವು ಈಗ ಗೊಜ್ಜನ್ನು ಮಾಡ್ಕೊಳ್ಳೋಕ್ಕೆ ಒಂದು ಒಲೆ ಮೇಲೆ ಬಾಣಲಿನ ಇಡೋಣ. ಬಾಣಲಿ ಹೀಟಾಗಿದ್ದ ತಕ್ಷಣ ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆನ ಹಾಕೋಣ. ಸಾಸಿವೆ ಚಿಟಪಟ ಅಂತ ಅಂದಮೇಲೆ ಅದಕ್ಕೆ ನಾವು ತಗೊಂಡಿರೋ ಅಂತಹ ಪಲಾವ್ ಎಲೆ, ಕಡಲೆಬೇಳೆ, ಲವಂಗ, ಚಕ್ಕೆ ಇದನ್ನೆಲ್ಲದನ್ನು ಹಾಕಿ ನೀಟಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಾಗ ಒಂದು ಘಮ್ ಅಂತ ಘಮ ಬರುತ್ತೆ. ಆಗ ಅದು ಫ್ರೈ ಆಗಿದೆ ಅಂತ ಅನ್ಕೋ ತಿಳ್ಕೊಬೋದು. ಅದು ಫ್ರೈ ಆಗಿದ ತಕ್ಷಣ ನಾವು ಅದಕ್ಕೆ ಕರಿಬೇವನ್ನ ಹಾಕಿ ಕರಿಬೇವನ್ನು ಸಹ ಫ್ರೈ ಮಾಡ್ಕೊಳ್ಳೋಣ. ಆ ಕರಿಬೇವು ಫ್ರೈ ಆಗಿದ ತಕ್ಷಣ ನಾವು ಅದಕ್ಕೆ ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ನಾನು ನಾಲ್ಕು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ ಖಾರಕ್ಕೆ ತಕ್ಕಾಗೆ. ಯಾಕಂದರೆ ವಾಂಗಿಬಾತ್ ಪುಡಿಯಲ್ಲಿ ಸಹ ಖಾರ ಇರುತ್ತೆ. ಆದ್ದರಿಂದ ನಾನು ನಾಲ್ಕು ಮೆಣಸಿನ್ಕಾಯಿನ ಕಟ್ ಮಾಡಿ ಅದರಲ್ಲಿ ಹಾಕ್ಕೋತಿದ್ದೀನಿ. ನಿಮಗೂ ಇನ್ನೂ ಏನಾದರೂ ಹೆಚ್ಚು ಖಾರ ಬೇಕು ಅಂತಂದರೆ ಅದಕ್ಕೆ ಒಣಗಿದ ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೊಳ್ಳಿ. ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಇದ್ದರೂ ಕೂಡ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೆ ನಾನು ಒಣಗಿರೋ ಮೆಣಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಒಣಗಿದ ಮೆಣಸಿನ್ಕಾಯಿ ಕೂಡ ಫ್ರೈ ಆಗಿದೆ. ಈಗ ಇದಕ್ಕೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು ಈರುಳ್ಳಿನ, ಆ ಈರುಳ್ಳಿನ ಹಾಕಿದ್ದೀನಿ. ಅದು ಹಾ ಈರುಳ್ಳಿ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗೋ ತನಕ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಈರುಳ್ಳಿ ಫ್ರೈ ಆಗಿದ ತಕ್ಷಣ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಉದ್ದು ಬದನೆಕಾಯಿನ, ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಬೇಕಂದರೆ ನೀವು ಈಗ ಉಪ್ಪು ಸೇರಿಸ್ಕೋಬೋದು, ಯಾಕಂದರೆ ಉಪ್ಪು ಸೇರಿಸೋದ್ರಿಂದ ಈ ಬೇಗ ಬದನೆಕಾಯಿ ಮತ್ತು ಈರುಳ್ಳಿ ಕೂಡ ಬೇಗನೆ ಫ್ರೈ ಆಗುತ್ತೆ. ಮತ್ತು ಈರುಳ್ಳಿ ಬದನೆಕಾಯಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಬಟಾಣಿನೂ ಹಾಕೋಣ. ಯಾಕಂದರೆ ಹಸಿ ಬಟಾಣಿ ನಾವು ಯಾವುದೇ ರೀತಿಯಲ್ಲಿ ಬೇಯಿಸ್ಕೊಂಡಿಲ್ಲ, ಅದಕ್ಕೋಸ್ಕರ ನಾವು ಬದನೆಕಾಯಿ ಹಾಕಿದ ಒಂದು ನಿಮಿಷಕ್ಕೆ ಬಟಾಣಿನ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಅದೊಂದು ಪ್ಲೇಟ್ ಮುಚ್ಚಿ, ಒಂದು ಅಲ್ಲಿ ಪ್ಲೇಟ್ ಅಥವಾ ಲಿಡ್ನಾಗ ಮುಚ್ಚಿ ಒಂದು ಟೂ ಮಿನಿಟ್ಸ್ ಬೇಯಿಸ್ಕೊಳ್ಳೋಣ ಲೋ ಫ್ಲೇಮಲ್ಲಿ. ಆಗಾಗ ಮಿಕ್ಸ್ ಮಾಡ್ತೀರಿ, ಇಲ್ಲಾಂದರೆ ತಳ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆಮೇಲೆ ಅದು ಲಿಡ್ನ ಓಪನ್ ಮಾಡಿ ಟೂ ಮಿನಿಟ್ಸ್ ಆದಮೇಲೆ ಅದಕ್ಕೆ ಹುಣಸೆಹಣ್ಣಿನ ರಸನ ಹಾಕಿ, ಹುಣಸೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಅರಿಶಿಣ ಪುಡಿ ಮತ್ತು ತೊಗೊಂಡಿದ್ವಲ್ಲ ಮೂರು ಎರಡರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಾನು ಎರಡು ಸ್ಪೂನ್ ಆಗುವಷ್ಟು ವಾಂಗಿಬಾತ್ ಪುಡಿನ ತೊಗೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ನೋಡಿ, ಈ ಥರ ನೀರು ಸಾರಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಆಗ ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ನ ಫ್ರೈ ಆಗ್ಲಿಕ್ಕೆ ಬಿಡಿ. ಈಗ ಈ ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ನಾವು ಅನ್ನನ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಅನ್ನನ ಹಾಕಿ ಚ ಅದ್ರ ಮೇಲೆ ಒಂದು ಸ್ವಲ್ಪ ಧನಿಯಾ ಸೊಪ್ಪನ್ನ ಕೊನೆಯಲ್ಲಿ ಹಾಕೋಣ ಅಂತ ಇಟ್ಕೊಂಡಿದ್ವಲ್ಲ, ಧನಿಯಾ ಸೊಪ್ಪನ್ನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಬಿಸಿ ಬಿಸಿಯಾದಂತಹ ವಾಂಗಿಬಾತ್ ಸವಿಯಲು ಸಿದ್ಧ. ಬನ್ನಿ, ಈ ರೀತಿ ವಾಂಗಿಬಾತ್ನ ಒಂದ್ಸರಿ ಆದರೂ ನೀವು ಮಾಡ್ಕೊಳ್ಳಿ, ತುಂಬಾ ಇಷ್ಟಪಡ್ತೀರಾ. ತುಂಬ ರುಚಿಯಾಗಿ ಬಂದಿತ್ತು ವಾಂಗಿಬಾತ್ ಸಹ. ಯಾರಾದರೂ ಇನ್ನೂ ವಾಂಗಿಬಾತ್ ತಿಂದೇ ಇಲ್ಲ ಅನ್ನೋರು ಸಹ ಈ ವಾಂಗಿಬಾತ್ನ ಮಾಡ್ಕೊಂಡು ತಿಂತಾರೆ ಯಾವಾಗಲೂ ಸಹ. ಬನ್ನಿ, ಈಗ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿಕೊಂಡು ನೋಡಿ ಈ ಥರ ಬಂದಿದೆ ಅದು ವಾಂಗಿಬಾತು, ತುಂಬಾ ರುಚಿಯಾಗಿ ಬಂದಿತ್ತು. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಬಿಡಿ. Thanks for watching. Bye bye.